ನಮಸ್ಕಾರ ದೇವರು, ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಬೆಂಕಿ ಸಖತ್ತಾಗಿದ್ರೆ ಅನ್ಕೊಂತೀನಿ. ಇವತ್ತು ಬಂದಿದ್ದೀನಿ ನಾನು ನಾನು ಫಸ್ಟ್ ಮಾಡಿದಂಥ ಒಂದು K S R T C ಲಿವರಿನ ತೊಗೊಂಬಂದಿನಿ. ಲಿವರಿ ನೇಮ್ ಬಂದುಬಿಟ್ಟು ಬಂಗಾರಿ ಎಕ್ಸ್ಪ್ರೆಸ್ ಅಂತ. ಗಾಡಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಮಾಡಿದ್ದು, ಹಿಂಗೆ ಡೈಲಿ ಹಿಂಗೆ ಮಾಡ್ತಿರ್ತೀನಿ ಒಂದೊಂದು ಲಿವರಿನ. ನೋಡಿ ಇವಾಗ ಇದ್ರದ್ದು ಡೀಟೇಲ್ ಆಗಿ ಹೇಳ್ಕೊಂಬರ್ತೀನಿ ಅಂತ. ಏನು ರೆಡಿ ಮಾಡ್ತಿದ್ದೀನಿ ಅಂದರೆ, ಇಷ್ಟು ದಿನ ಅದಕ್ಕೆ ಲೈವ್ ಇಲ್ಲ ಏನಿಲ್ಲ. ಮೇಲ್ಗಡೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಬರ್ದೀನಿ ಗುರು. ಫಸ್ಟ್ ಟೈಮ್ ಎಲ್ಲ ಆ ಥರ ಆಗೈತೆ, ಬರಬರ್ತಾ ಕಲ್ತೀನಂತ. ಮತ್ತು ಅಲ್ಲಿ ಗ್ಲಾಸಲ್ಲಿ ನನ್ನ ನೇಮು ಸಂದೀಪ್ ಗೇಮಿಂಗ್ ಕನ್ನಡ ಅಂತ, ಮತ್ತು ಇಲ್ಲಿ ಬಂಗಾರಿ ಎಕ್ಸ್ಪ್ರೆಸ್ ಅಂತ. ಮತ್ತು ನೋಡ್ಬೋದು ಗಾಡಿ ಇದು ರೂಟ್ ನೇಮ್ ಬಂದುಬಿಟ್ಟು ನಾನ್ ಸ್ಟಾಪು ಸಿಂಧನೂರು ಟು ಮಾನ್ವಿ ಮತ್ತು ರಾಯಚೂರು. ತಡೆ ರೈತ ಗಾಡಿ ಎಲ್ಲಿ ನಿಲ್ಸಂಗಿಲ್ಲ ಮಾನ್ವಿ ಬಿಟ್ಟರೆ. ನೋಡ್ಬೋದು ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಅಶೋಕ್ ಲೈಲ್ಯಾಂಡ್ ಅಂತ. ಗಾಡಿ ನಂಬರು ಕೆ ಎ ಮೂವತ್ತಾರು ಎಫ್ ಹದಿನೈದು ಹದಿನೈದು ನೂರ ಅಲ್ಲ ಎಫ್ ಹದಿನೈದು ಐವತ್ತೆಂಟು ಅಂತ ಗಾಡಿ ನಂಬರು. ಗುರು ಫಸ್ಟ್ ಟೈಮ್ ಮಾಡಿದ್ದೀನಿ, ಯಾರು ಚೆನ್ನಾಗಿಲ್ಲ ಅಂತ ಹೇಳ್ಬೇಡಿ, ಸ್ವಲ್ಪ ಕಮೆಂಟ್ ಹಾಕಿ ಹೇಳಿ ಹೆಂಗೈತೆ ಅಂತ. ಮತ್ತು ಇಲ್ಲಿ ರಾಯಚೂರು ಮಾನ್ವಿ, ರಾಯಚೂರು ವಿಭಾಗ ಮಾನ್ವಿ ಅಂತ ನಡ ಒಳಗಡೆ ಐತೆ. ಇಲ್ಲಿ ನೋಡ್ಬೋದು ಯಾರೋ ಮಾರ್ಕ್ ಹಾಕಿದ್ದೀನಿ ಆ ಸೈಡ್ ಈ ಸೈಡು. ಇದು ಸ್ವಲ್ಪ ಚಿಕ್ಕದಾಗ್ತು ಬಟ್ ಹಾಕಿದ್ದೀನಿ ಇರಲಿ ಅಂತ. ಸೈಡ್ ವ್ಯೂ ನೋಡೋಣ ಬನ್ನಿ. ಸೈಡ್ ವ್ಯೂ ಕೂಡ ಮಾಡಿದ್ದೀನಿ ಹಂಗೆ ಬಂದಂಗೆ. ಸೈಡ್ ವ್ಯೂ ತೋರಿಸ್ತೀನಿ ನೋಡ್ರಿ. ಇನ್ನೂ ಇಲ್ಲಿ ಸ್ವಲ್ಪ ಏನೋ ಕಟ್ ಮಾಡಿ ಹಾಕ್ಬೇಕಾಯ್ತು ಸ ಮತ್ತು ಫಸ್ಟ್ ಟೈಮ್ ಆಗಿ ಗೊತ್ತಾಗಿಲ್ಲ ನಂಗೆ ಅಷ್ಟೊಂದು. ನೆಕ್ಸ್ಟ್ ಟೈಮ್ ಮಾಡ್ತೀನಂತ ಆವಾಗ ನೋಡೋಣ ಅಂತ ಕ ಲಿವರಿ ಬೆಂಕಿ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಐತಿ. ಇಲ್ಲಿ ಹಸಿರು ಕಲರ್ ಗ್ರೀನ್ ಕಲರು. ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಂತ ಒಳಗಡೆ ಗಂಡ ಬೇರುಂಡ ಲೋಗೋ. ಸೈಡ್ ವ್ಯೂ ನೋಡಿದ್ರೆ ಹಿಂಗೆ ಐತೆ. ಸೈಡ್ ವ್ಯೂ ಕೂಡ ಅಷ್ಟೊಂದು ಏನಿಲ್ಲ. ವೀಲ್ ಕ್ಯಾಪ್ ನೋಡ್ಬೋದು, ಹಿಂದ್ಗಡೆ ವೀಲ್ ಕ್ಯಾಪು ಅದೇ ಡಿಫಾಲ್ಟ್ ಆಗಿ ಬಂದಿದ್ದು ವೀಲ್ ಕ್ಯಾಪ್ನೇ ಐತೆ. ನಾನೊಂದು ಆ್ಯಡ್ ಮಾಡಿದ್ದೀನಿ ತೋರಿಸ್ತೀನಿ ಅಂತ. ಅದು ಕೂಡ ಹಿಂದ್ಗಡೆ ಹೋಗೋಣ ಅಂತ. ಹಿಂದ್ಗಡೆ ಸ್ವಲ್ಪ ಇದೈತೆ, ಹಿಂದ್ಗಡೆ ಒಂದು ಫೋಟೋ ಐತೆ ಗುರು. ಹಿಂದ್ಗಡೆ ನೋಡ್ಬೋದು ಮೇಲ್ಗಡೆ ಒಂದು ಬಸವೇಶ್ವರ ಫೋಟೋ ಅದು. ಮತ್ತೆ ಹಿಂದ್ಗಡೆ route non stop Sindhanur to Manvi Raichur Kalyana Karnataka ಸಾರಿಗೆ ಅಂತ. ಮತ್ತೆ ಇಲ್ಲಿ ನೋಡ್ಬೋದು ಈಗ ಸ್ವಲ್ಪ ರಾಯಚೂರು ಮಾನ್ವಿ ವಿಭಾಗ ಅಂತ. ಗಾಡಿ ನಂಬರ್ ಕೆ ಮೂವತ್ತಾರು ಹದಿನೈದು ಎಫ್ ಹದಿನೈದು ಐವತ್ತೆಂಟು ಅಂತ ಅವಾಗ ಹೇಳಿದೆ. ಕಲ್ಯಾಣ ಕರ್ನಾಟಕ ಅಂತ ಬರೆದಿದ್ದೀನಿ. ಇನ್ನೊಂದು ಸೈಡ್ ನೋಡೋಣ ಅಂತ ಬನ್ನಿ.
ಇನ್ನೊಂದು ಸೈಡ್ ಏನೆಲ್ಲ ಗಾಡಿ ನಂಬರು ಐತೆ, ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಇಲ್ಲಿ ಬಿ ಎಸ್ ಸಿಕ್ಸ್ ಅಂತ ಬರೆದಿದ್ದೀನಿ ಮುಂದ್ಗಡೆ ನೋಡ್ಬೋದು. ಸ್ವಲ್ಪ ಏನೋ ಒಂದೆರಡು ದಿನ ಆಗೈತೆ ಇದು ಲಿವರಿ ಮಾಡೋಕ್ಕೆ. ನೋಡ್ಬೋದು ಬಿ ಎಸ್ ಸಿಕ್ಸ್ ಅಂತ ಬರೆದಿದ್ದೀನಿ. ಮತ್ತು ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ರಸ್ತೆ ನಿಗಮ ನೋಡ್ಬೋದು ಗುರು. ವೀಲ್ ಕ್ಯಾಪ್ ಇಲ್ಲಿ ಐತಿ ನೋಡ್ರಿ. ವೀಲು ಮಾಡಿದ್ದೀನಿ, ವೀಲ್ ಒಂದು ಸೈಡ್ ಬಂತು, ಎರಡು ಸೈಡ್ ಬಂದರೆ ಬೇಸ್ ಚೆನ್ನಾಗಿರ್ತಿತ್ತು. ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಿಂದ್ಗಡೆ ವೀಲು ಅದೇ ಡಿಫಾಲ್ಟ್ ಇರೋ ವೀಲ್ ಐತೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದೀನಿ ಇಲ್ಲಿ. ಈಗ ಏನಂದರೆ ಮುಂದ್ಗಡೆ ನೋಡ್ಕೊಂಡಂತ ಮೊನ್ನೆ ಸಲ ಹುಡ್ಕರಿ. ಫಸ್ಟ್ ಟೈಮ್ ಮಾಡಿದ್ದೀನಿ ಗುರು, ಹೆಂಗೈತೆ ಅಂತ ಹೇಳ್ರಿ. ಲಿವರಿ ಚೆನ್ನಾಗಿದ್ರೆ ಹೇಳಿ, ಚೆನ್ನಾಗಿದ್ರೆ ಹೇಳಿ. ಮತ್ತು ಇನ್ನು ಮುಂದ್ಗಡೆ ಹಂಗೆ ಲಿವರಿನ ಹಾಕ್ತಿರ್ತೀನಿ. ಇದು ನನ್ನ ಮೊದಲ ಲಿವರಿ ಬಂಗಾರಿ ಎಕ್ಸ್ಪ್ರೆಸ್ ಅಂತ ನಮ್ಮ ಮಾನ್ವಿ ಗಾಡಿ ಇದು. ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಅಂತ ಆ ಗಾಡಿ ಇಲ್ಲಿ ಬರ್ತಿತ್ತು. ಆ ಗಾಡಿನ ನಾನು ರೆಡಿ ಮಾಡಿದ್ದೀನಿ. ಹೆಂಗೈತೆ ಅಂತ ನಿಮ್ಮ ಕಮೆಂಟ್ ಅನಿಸಿಕೆಗಳನ್ನು ತಿಳಿಸಿ, ಈಗ ಲಿವರಿ ಅನಿಸಿಕೆಗಳನ್ನು ತಿಳಿಸಿ. ಲಿವರಿನ ಖಂಡಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದುವರೆಗೂ ನೋಡಿದ್ದಕ್ಕೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye.